ಹಾಯ್ ಎಲ್ರಿಗೂ, welcome back to my YouTube channel. ನೀವೇನಾದರೂ ನಾನು ಹಾಕಿರುವಂಥ ವೀಡಿಯೋಸ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿರುವಂಥ ವೀಡಿಯೋಸ್ನ ನೋಡಿ. ಸೊ ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಅಂದ್ಬಿಟ್ಟು ನಿಮಗೆ ತಮ್ಲೈನ್ ಮತ್ತು ಟೈಟಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ. ಎಸ್, ಫೈನಲಿ ನನಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಗೂಗಲ್ ಆಡ್ಸೆನ್ಸ್ ಪಿನ್ ಬಂತು. ಬಂದು 3-4 ವಾರ ಆಯಿತು. ಸೊ ವೀಡಿಯೋಸ್ನ ಲೇಟಾಗಿ ಮಾಡ್ತಿದ್ದೀನಿ ಅಷ್ಟೇ. ತೋರಿಸ್ಬಿಡ್ತೀನಿ ಪಿನ್ನ. ಇದೇ ನನಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಬಂದಿರೋದು Google AdSense pin. I am so happy. Thank you so much all. ತುಂಬ ಖುಷಿ ಆಯಿತು ನನಗೆ ಈ ಪಿನ್ ಬಂದಿರೋದು. ನನಗೆ ಈ ಪಿನ್ ನಾನು ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಅಕ್ಟೋಬರಲ್ಲಿ ಒಂದು ಸಲ ಅಪ್ಲೈ ಮಾಡಿದ್ದೆ. ನವೆಂಬರ್ ಎಂಡ್ ತನಕನೂ ಕಾದೆ ನಾನು ಅಕ್ಟೋಬರಲ್ಲಿ ಅಪ್ಲೈ ಮಾಡಿ. ಸೊ ಬರಲೇ ಇಲ್ಲ. ನನಗನ್ನಿಸ್ತು ಆವಾಗ ನನಗೆ ಬರಲ್ವೇನೋ ಅಂತ ಅನಿಸ್ತು. ಮತ್ತೆ ರಿಟರ್ನ್ ಎರಡನೇ ಸಲ ಅಪ್ಲೈ ಮಾಡಿದಾಗ ಸೊ ನನಗೆ ಈ ಪಿನ್ ಬಂತು. ತುಂಬ ಖುಷಿ ಆಯಿತು ಈ ಪಿನ್ ಬಂದಾಗ ನನಗೆ. So thank you all. ಈ ಪಿನ್ನನ್ನು ಇನ್ನೂ ಓಪನ್ ಮಾಡಲಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ ಹಾಗೆ ಈ ಪಿನ್ ಬರಲಿಕ್ಕೆ ಕಾರಣ ಆದವರು ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ ನನಗೆ, and my luckiest person ಅಂತಲೇ ಹೇಳ್ಬೋದು. ಸೊ ಅವ್ರ ಹತ್ರನೇ ಈ ಪಿನ್ನ ಓಪನ್ ಮಾಡಿಸೋಣ ಅಂದ್ಬಿಟ್ಟು ನಾನು ಓಪನ್ ಮಾಡದೆ ಹಾಗೆ ಇಟ್ಕೊಂಡಿದ್ದೆ ಇಷ್ಟು ದಿನ. ಬಂದಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಪಿನ್ಗೆ ಏನಾದರೂ ಅಪ್ಲೈ ಮಾಡಿದರೆ, ನೀವು ಆಧಾರ್ ಕಾರ್ಡಲ್ಲಿರುವಂಥ ಅಡ್ರೆಸ್ನೇ ಕರೆಕ್ಟಾಗಿ ಮೆನ್ಷನ್ ಮಾಡಿ ಅಪ್ಲೈ ಮಾಡುವಾಗ. ಹಾಗೆ ಹೆಸರು ಪಕ್ಕ ಇನಿಷಿಯಲ್ ಇದ್ದರೂ ಕೂಡ ಅದನ್ನು ಕೂಡ ಆ್ಯಡ್ ಮಾಡಿ, ಇಲ್ಲಾಂದರೆ ಪಿನ್ ಬರಲ್ಲ. ನೀವು ಮತ್ತೆ ಪಿನ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನಂದು ಅಷ್ಟೇ, ಅಡ್ರೆಸ್ ಸ್ವಲ್ಪ ಮಿಸ್ಟೇಕ್ ಆಗಿ ಪಿನ್ ಬರೋದು ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಬೇಗನೆ ಬರ್ತಿತ್ತು. ಸೊ ಯಾರಾದರೂ ಪಿನ್ಗೆ ಅಪ್ಲೈ ಮಾಡೋರಿದ್ದರೆ ನೀವು ಅಡ್ರೆಸ್ನ ಕರೆಕ್ಟಾಗಿ ಹಾಕಿ ಅಪ್ಲೈ ಮಾಡಿ, ಪಿನ್ಗೆ ಸಿಗುತ್ತೆ ನಿಮಗೆ. ನಾವು ಬೇರೆಯವ್ರು ಹಾಕಿರುವಂಥ ವೀಡಿಯೋಸ್ನ ನೋಡ್ತಾ ಇರುವಾಗ ಅನಿಸುತ್ತೆ, ಓ ವೀಡಿಯೋಸ್ ಮಾಡೋದು ಇಷ್ಟು ಈಸಿನಾ, ಪಿನ್ನ ತಗೊಳ್ಬೋದು ಈಸಿಯಾಗಿ, ದುಡ್ಡನ್ನ ಯೂಟ್ಯೂಬಿಂದ ಪೇಮೆಂಟ್ನ ಈಸಿಯಾಗಿ ತಗೊಳ್ಬೋದು ಅನಿಸುತ್ತೆ. ಬಟ್ ನಾವಾಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡಿದಾಗ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಇರುತ್ತೆ, ಯಾವ್ಯಾವ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡಿ ಆಮೇಲೆ ಈ ಪಿನ್ಗೆ ಅಪ್ಲೈ ಮಾಡಬೇಕಾಗತ್ತೆ ಅಂತ ನಮಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ. ನನಗೂ ಅಷ್ಟೇ, ಸ್ಟಾರ್ಟ್ ಮಾಡಿದಾಗಲೇ ಗೊತ್ತಾಗಿದ್ದು ಹೀಗೀಗಿದೆ ಅಂತ. So once again thank you so much all. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.